ಮಾಲೂರಿನ ಎಂ ಎಲ್ ಎ ಆದಂತಹ ನಂಜೇಗೌಡ ಅವರ ಸುಪುತ್ರರಾದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಸೇವೆಗೆಂದೇ ಹುಟ್ಟಿ ಬಂದಂತಹ ನಾಯಕನೆಂದೇ ಕರೆಯಲ್ಪಡುವಂತಹ ಸುನಿಲ್ ನಂಜೇಗೌಡರ ಅವರ ಕಾರ್ಯಕ್ಕೆ ಈ ದಿನ ಅಂದರೆ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರಿಗೆ ಕರೆ ಮಾಡಿ ಶಾಂತಮ್ಮ ಕೆ ಆದ ನಾನು ಭೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ಜಿಲ್ಲಾ ಸಂಚಾಲಕರಾದ ಶಿವು ಭೀಮವಾದ ಎಂಬುವರಿಗೆ, ಇವರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನವರಾಗಿದ್ದು, ಆ, ಇವರಿಗೆ ಮಾಲೂರು ಕಡತೂರು ಬಳಿ ರಸ್ತೆ ಅಪಘಾತವಾಗಿದ್ದು ಅವರಿಗೆ ತುಂಬಾ ಒಳಪೆಟ್ಟು ಅಂದರೆ ಫ್ರ್ಯಾಕ್ಚರ್ ಆಗಿದ್ದು, ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆ ಇಲ್ಲದ ಕಾರಣದಿಂದಾಗಿ ಕೋಲಾರ ಜಾಲಪ್ಪ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಕರೆದಾಗ, ಅಂದರೆ ಆ, ಕೋಲಾರ ಜಾಲಪ್ಪ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರೆದುಕೊಟ್ಟಾಗ ಅವರ ಕುಟುಂಬದ ಬಳಿ ಅಷ್ಟು ಹಣವಿಲ್ಲದ ಕಾರಣ ತೀರಾ ಬಡ ಕುಟುಂಬದವರಾಗಿದ್ದರಿಂದ ಆ ವಿಚಾರವನ್ನ ಸುನಿಲ್ ನಂಜೇಗೌಡ ಅವರಿಗೆ ತಿಳಿಸಿದಾಗ ಅವರು ವಿಷಯ ತಿಳಿದ ಕೂಡಲೇನೆ ಬಾಬಾ ಸಾಹೇಬರ ಚಳುವಳಿಯಲ್ಲಿ ಹೋರಾಟಗಳಲ್ಲಿ ಹೋರಾಡುವ ಈ ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿಗಳ ಧನ ಸಹಾಯವನ್ನ ಮಾಡಿ, ಮತ್ತೇನಾದರೂ ಸಹಾಯ ಬೇಕಾದರೆ ನನ್ನ ಬಳಿ ಬನ್ನಿ ಅಥವಾ ನನ್ನನ್ನು ಕೇಳಿ ಎಂದು ಆ, ತುಂಬಾ ಹೃದಯದಿಂದ ಆ, ಹೇಳಿ ಮನನೊಂದ ವ್ಯಕ್ತಿಯ ಕಣ್ಣೀರನ್ನ ಒರೆಸುವಲ್ಲಿ ಈಗ ಸಕ್ಸಸ್ ಆಗಿದ್ದು ಇವರ ಮಾನವೀಯತೆ ಈಗ ಮೆರೆದಾಡುವಂತಾಗಿದೆ. ಇವರಿಗೆ ಆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮ್ಮೆಲ್ಲರ ಜನಮೆಚ್ಚಿದ ನಾಯಕನಾಗಿ ಆಶೀರ್ವದಿಸಲಿ ಎಂದು ತುಂಬು ಹೃದಯದ ಧನ್ಯವಾದಗಳನ್ನ ಈಗ ನೊಂದ ಕುಟುಂಬಸ್ಥರು ಎಂ ಎಲ್ ಎ ಅವರ ಸುಪುತ್ರನಿಗೆ ಸಲ್ಲಿಸುತ್ತಿದ್ದಾರೆ.